Hi hello friends, welcome back to Gubbi's Vlog. ನಾನಿವತ್ತು ಮಾಡ್ತಿರಕ್ಕಂಥ ರೆಸಿಪಿ ನೋಡ್ತಾ ಇದ್ರೆ ಗೊತ್ತಾಗಿರ್ಬೇಕು ನಿಮಗೆ, ಬೆಣ್ಣೆ ಮುರುಕು. ಅದು ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆಯವರೆಗೂ ವಿಡಿಯೋ ನೋಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಮುರಿತಾ ಇದೆಯಲ್ಲ, ಕರುಮ್ ಕುರುಮ್ ಅನ್ನಂಗಾಗಿದೆ. ಏನು ಬೇಕ್ರಿಲೆಲ್ಲ ತೊಗೊಂಬಂದು ತಿಂತೀವಲ್ಲ ಅದೇ ಥರನೇ ಮಾಡೋದು. ಇದು ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಈಸಿಯಾಗಿ ಸರಳವಾಗಿ ಮಾಡ್ಬೋದು. ಹೇಗಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋ ತಡ ಮಾಡ್ದೇ. ಫಸ್ಟು ಬೆಣ್ಣೆ ಮುರುಕು ಮಾಡೋದಕ್ಕೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ನಾನಿವಾಗ ಒಂದು ಬೌಲ್ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಬೌಲು ಅಕ್ಕಿ, ಎರಡು ಬೌಲ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ನಾವು ಬೋಂಡಾ ಬಜ್ಜಿಗೆಲ್ಲ ಬಳಸ್ತೀವಲ್ಲ, ಅದೇ ಕಡಲೆ ಹಿಟ್ಟು ಹಾಕಿ, ಹಾಗೆ ಒಂದು ಜಾರ್ ತೊಗೊಂಡು ಇವಾಗ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಪುಡಿ ಮಾಡ್ಕೋಬೇಕು. ಅದನ್ನು ಅಷ್ಟೇ ಅರ್ಧ ಬೌಲ್ ಹಾಕ್ಕೊಳ್ಳಿ. ಅದು ಪುಡಿ ಮಾಡ್ಕೊಂಬಿಟ್ಮೇಲೆ ಅದನ್ನು ಸ್ವತಃ ಅವು ಹಿಟ್ಟೊಳಗೆ ಎಲ್ಲ ಹಾಕಿಬಿಡಿ. ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಬೌಲ್ ಕಡಲೆ ಹಿಟ್ಟು, ಅರ್ಧ ಬೌಲು ಹುರ್ಗಡ್ಲೆ ಪುಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ಓಂಕಾಳು, ಉಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ನಾನು ಸ್ವಲ್ಪ ಬಿಸಿ ಮಾಡಿರ್ತಕ್ಕಂಥದ್ದು ಬಟರ್ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಬಿಸಿ ಮಾಡಿಲ್ಲ ಅಂದರೆ ಹಂಗೆ ಹಾಕ್ಕೊಂಡ್ರೆ ನಡೆಯುತ್ತೆ. ನಾನು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇರುತ್ತೆ ಅಂತ ಕೈಯಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡಿದೆ ಸ್ವಲ್ಪನ. ಆಮೇಲೆ ತಣ್ಣಗಾದ್ಮೇಲೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನೆಲ್ಲ ಎಲ್ಲ ಹಿಟ್ಟಿಗೂ ಮಿಕ್ಸ್ ಆಗಬೇಕು. ಬಟರು ಬೆಣ್ಣೆ ಇದೆಯಲ್ಲ ಅದೆಲ್ಲದಕ್ಕೂ ಹತ್ತಬೇಕು. ಉಪ್ಪು ಎಲ್ಲನ ಚೆನ್ನಾಗಿ ಆಗಬೇಕು. ಅದಕ್ಕೋಸ್ಕರನ ಚೆನ್ನಾಗೆ ಹತ್ತೋವರೆಗೂ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಹಿಂಗೆ ಉಂಡೆ ಬರಬೇಕು. ಕಟ್ಟಿದರೆ ಹಿಂಗೆ ಉಂಡೆ ಕಟ್ಟಿದರೆ ಅದು ಉಂಡೆ ಕಟ್ಟ ಬರೋವಷ್ಟು ನಾವು ಕಲಿಸ್ಬೇಕು. ಅದೆಲ್ಲ ಆದಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಬೇಕು, ಹಿಟ್ಟ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ನಾದ್ತಾ ಇದ್ದೀನಿ. ಚೆನ್ನಾಗಿ ನಾದಬೇಕು. ಅದನ್ನು ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬೆಣ್ಣೆ ಮುರುಕು ಬರುತ್ತೆ. ಅದಕ್ಕೆ ನಾನು ನೋಡಿ ಎಷ್ಟು ಚೆನ್ನಾಗಿ ನಾದ್ತಾ ಇದ್ದೀನಿ. ನೀವು ಸ್ವತಃ ಅದೇ ಥರನ ನಾದಬೇಕಾಗುತ್ತೆ. ಹಿಟ್ಟನ್ನು ಗಟ್ಟಿ ಮಾಡ್ಕೋಬೇಡಿ, ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟು ಮಾಡ್ಕೊತೀವಲ್ಲ ಅಷ್ಟು ಗಟ್ಟಿ ಮಾಡ್ಕೋಬೇಡಿ, ಅದಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕು. ನೋಡಿ ನಾದಿ ನಾದಿ ನಾನು ಹಿಂಗೆ ಫೋಲ್ಡ್ ಮಾಡಿದರೆ ಅದು ಬಿರುಕು ಬರಬಾರ್ದು. ಹಂಗೆ ಬಂದಾಗ ಹಿಟ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ ನಾನೀಗ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಸೈಡಿಗೆ ಎತ್ತಿಟ್ಮೇಲೆ ಮತ್ತೆ ತೊಗೊಂಬಿಟ್ಟು ನಾನಿವಾಗ ಚಕ್ಲಿ ಮಾಡೋದಕ್ಕೆ ಏನು ಬಳಸ್ತೀವಲ್ವ ನಾವು ಚಕ್ಲಿ ಒಳ್ಳು, ಅದನ್ನು ತೊಗೊಂಬಿಟ್ಟು ಅದಕ್ಕೆಲ್ಲ ಸುತ್ತ ಎಣ್ಣೆ ಹಚ್ಬಿಟ್ಟು ನೀಟಾಗಿ ಚಕ್ಲಿ ಒಳ್ಳಿಗೆ ಎಣ್ಣೆ ಹಚ್ತಾ ಇದ್ದೀನಿ ನೋಡಿ ಸುತ್ತ. ಯಾಕಂದರೆ ಹಿಡಿಬಾರ್ದು ಅಂತನ, ನಮಗೆ ತೊಳೆಯೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಎಣ್ಣೆ ಹಾಕೋದು. ಅದಕ್ಕೋಸ್ಕರ. ಇಲ್ಲ ನೀವು ಎಣ್ಣೆ ಹಾಕಲ್ಲ ಅಂದರೆ ಪರವಾಗಿಲ್ಲ, ಹಂಗೆ ಹಾಕಿ. ನಾನೆಲ್ಲ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಚಕ್ಲಿ ಒಳ್ಳಿಗೆ ನಾವೇನು ಚಕ್ಲಿ ಮಾಡ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಹಿಟ್ಟು ಹಾಕ್ಬಿಟ್ಟು ಅದಕ್ಕೆ ಒತ್ತುತ್ತಾ ಇದ್ದೀನಿ. ಇವಾಗ ಎಣ್ಣೆ ಈ ಕಡೆ ಸೈಡಲ್ಲಿ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ ನೋಡಿ. ಎಣ್ಣೆ ಕಾದ್ಮೇಲೆ ಈ ಥರನ ನಾವೇನು ಚಕ್ಲಿ ಹಾಕ್ತೀವಲ್ಲ ಅದೇ ಥರ ಡೈರೆಕ್ಟಾಗಿ ಹಾಕ್ತಾ ಹೋಗ್ಬೋದು. ಚಕ್ಲಿ ಥರ ಹಾಕಿದರೆ ಚಕ್ಲಿ ಆಗಿಬಿಡುತ್ತೆ. ಬೆಣ್ಣೆ ಮುರುಕಲ್ವ, ಇದಕ್ಕೆ ಶೇಪ್ಸ್ ಇರಲ್ಲ, ಅದಕ್ಕೋಸ್ಕರ ಯಾವ ಥರ ಬೇಕಾದರೂ ನೀವು ಹಾಕ್ಕೋಬೋದು. ಎಣ್ಣೆ ಒಳಗೆ ಯಾವ ಶೇಪ್ ಆದರೂ ಮಾಡ್ಕೋಬೋದು. ಇದು ಶೇಪ್ ಇರೋದಿಲ್ಲ ಬೆಣ್ಣೆ ಮುರುಕಿಗೆ. ನೋಡಿ, ನಾನು ಹಾಕಿದ್ದೆಲ್ಲ ಮುಗ್ದಿದೆ. ಇವಾಗ ಈ ಥರ ಎಲ್ಲ ನೊರೆ ಬರ್ತಾ ಇರುತ್ತೆ ಚೆನ್ನಾಗಿ. ಈ ನೊರೆ ಬರ್ಬೇಕಾದ್ರೆ ನಾವು ಸ್ವಲ್ಪನ ನೋಡ್ಕೋಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕೋಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ಎಣ್ಣೆ ಹಾಕಿದರೆ ನೊರೆ ಬಂದು ಹೊರಗೆ ಬಂದುಬಿಡುತ್ತೆ ಅಂತ. ನಾನಿವಾಗ ನೊರೆ ಎಲ್ಲ ಕಡಿಮೆ ಆದಮೇಲೆ ಒಂದು ಫೋಲ್ಡು ಎತ್ತಾಕ್ತಾಯಿದ್ದೀನಿ, ತಿರುವಾಕ್ತಾಯಿದ್ದೀನಿ. ನೀವು ಸ್ವತಃ ತಿರುವಾಕಿ ತಿರುವಾಕಿ ಬೇಯಿಸ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಮೇಲೆ ಕಲರ್ ಬಂದುಬಿಡುತ್ತೆ, ಎಣ್ಣೆ ಚೆನ್ನಾಗಿ ಕಾದು ಒಳಗಡೆ ಬೆಂದಿರಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ನಾನಿವಾಗ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗ ಎಲ್ಲನ ನೊರೆ ಎಲ್ಲ ಬರ್ತಾ ಇದೆಯಲ್ಲ, ಬಬ್ಬಲ್ಸ್ ಎಲ್ಲ ಬರ್ತಾ ಇದೆ, ಅದು ಚೆನ್ನಾಗಿ ಬೇಯ್ತಾ ಇದ್ದೇನೆ. ಬೆಂದು ಬೆಂದು ಕೆಳಗಡೆ ಹೋಗ್ತಾ ಇದೆ. ಅದೆಲ್ಲ ಬಬ್ಬಲ್ಸ್ ಎಲ್ಲ ಹೋದ್ಮೇಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಇವಾಗೆಲ್ಲ ಹೋಗಿದೆ, ಎಲ್ಲ ಕಲರ್ ಬಂದಿದೆ ನೋಡಿ, ಗೋಲ್ಡ್ ಕಲರ್. ಜಾಸ್ತಿ ಗೋಲ್ಡ್ ಬರಲ್ಲ, ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ. ಇವಾಗ ಆಗಿದೆ, ನಾನು ತೆಗ್ದಿಟ್ಟು ಎತ್ತಿಟ್ಕೊತಾ ಇದ್ದೀನಿ ಸೈಡಿಗೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ಲ ನಮ್ಮದು ಬೆಣ್ಣೆ ಮುರುಕು, ಸೂಪರಾಗಿ ಬಂದಿದೆ. ನಾವು ಬೇಕ್ರಿಲೆಲ್ಲ ಏನು ತೊಗೊಂಬಂದು ತಿಂತೀವಲ್ಲ ಅದೇ ಥರ ಇರುತ್ತೆ. ಈಸಿಯಾಗಿ ಮಾಡ್ಬೋದು, ಬೇಗ ಮಾಡ್ಬೋದು. ಕೇವಲ ಹತ್ತು ನಿಮಿಷ ಇದ್ದರೆ ಸಾಕು ನಮ್ಮ ಹತ್ರ ಟೈಮು, ಅಷ್ಟರಲ್ಲಿ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೀವು ಸ್ವತಃ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೊನೆಯವರೆಗೂ thank video ನೋಡಿ. Thank you for watching my channel.